ಶಕ್ತಿಯನ್ನ ಶಕ್ತಿಯಿಂದಲೇ ಸೋಲಿಸ್ಬೇಕು ಅಂತಾರಲ್ಲ, ಆದ್ರೆ ಮಹಾಭಾರತದಲ್ಲಿ ಒಂದು ಎಂಥ ಭಯಂಕರ ಅಸ್ತ್ರ ಇತ್ತು ಅಂದ್ರೆ ಅದನ್ನ ಸೋಲ್ಸೋಕೆ ಇದ್ದ ಒಂದೇ ಒಂದು ದಾರಿ ಶರಣಾಗೋದು. ಹೌದು, ಇವತ್ ನಾವು ಮಾತಾಡ್ತಿರೋದು ನಾರಾಯಣಾಸ್ತ್ರದ ಬಗ್ಗೆ. ಏನಿದು ಅಸ್ತ್ರ, ಏನಿದರ ವಿಚಿತ್ರ ನಿಯಮ, ಬನ್ನಿ ತಿಳ್ಕೊಳ್ಳೋಣ.
ಸರಿ, ಈ ಇಂಟ್ರೆಸ್ಟಿಂಗ್ ವಿಷಯದ ಬಗ್ಗೆ ಇವತ್ತು ಏನೇನ್ ತಿಳ್ಕೊಳ್ತೀವಿ ಅಂದ್ರೆ, ಮೊದಲಿಗೆ ನಾರಾಯಣಾಸ್ತ್ರ ಅಂದ್ರೆ ಏನು ಅಂತ ನೋಡೋಣ. ಆಮೇಲೆ ಅದು ಪ್ರಕಟ ಆದಾಗ ಏನೆಲ್ಲ ಭಯಾನಕ ಘಟನೆಗಳು ನಡೀತವೆ ಅಂಟಾನೋ, ಹಾಗೆ ಅದರ ವಿನಾಶಕಾರಿ ಶಕ್ತಿ ಎಂಥದ್ದು, ಅದರಿಂದ ಪಾರಾಗೋಕಿರೋ ಒಂದೇ ಒಂದು ದಾರಿ ಯಾವುದು, ಮತ್ತೆ ಕೊನೆಗೆ ಈ ಕಥೆಯಿಂದ ನಮಗ್ ಕಲಿಯೋಕ್ ಸಿಗೋ ಪಾಠ ಏನು ಅನ್ನೋದನ್ನ ವಿವರವಾಗಿ ನೋಡೋಣ.
ಮೊದಲನೇದಾಗಿ ನಾರಾಯಣಾಸ್ತ್ರ ಅಂದ್ರೆ ಏನು, ಅದನ್ನ ಯಾರು ಪ್ರಯೋಗಿಸಿದ್ರು ಅನ್ನೋದನ್ನ ನೋಡೋಣ. ಯಾಕಂದ್ರೆ ಇದು ಇಡೀ ಕಥೆಗೆ ಒಂದು ಭದ್ರವಾದ ಬುನಾದಿ.
ನೋಡಿ, ಇದನ್ನ ಸರಿಯಾಗಿ ಅರ್ಥ ಮಾಡ್ಕೋಬೇಕು. ನಾರಾಯಣಾಸ್ತ್ರ ಅಂದ್ರೆ ಅದೇನೋ ಸಾಮಾನ್ಯ ಆಯುಧ ಅಲ್ಲ. ಇದು ಸಾಕ್ಷಾತ್ ಮಹಾವಿಷ್ಣು ತನ್ನ ನಾರಾಯಣ ರೂಪದಲ್ಲಿ ಬಳಸೋ ವೈಯಕ್ತಿಕ ದಿವ್ಯ ಕ್ಷಿಪಣಿ. ಅಂದ್ರೆ ಇದ್ರಲ್ಲಿರೋದು ಬೇರೆ ಯಾರ್ದೋ ಶಕ್ತಿ ಅಲ್ಲ, ಸ್ವತಃ ನಾರಾಯಣನ ಶಕ್ತಿ.
ಹಾಗಾದ್ರೆ ಇಂಥ ಭಯಂಕರ ಅಸ್ತ್ರವನ್ನ ಯುದ್ಧದಲ್ಲಿ ಬಳಸಿದ್ಯಾರು? ಕುರುಕ್ಷೇತ್ರ ಯುದ್ಧದ ಸಮಯದಲ್ಲಿ ತನ್ನ ತಂದೆ ದ್ರೋಣಾಚಾರ್ಯರ ಸಾವಿನಿಂದ ಅಕ್ಷರಶಃ ಕುದಿಯುತ್ತಿದ್ದ ಅಶ್ವತ್ಥಾಮ ದುಃಖ ಮತ್ತು ಸೇಡಿನ ಕಿಚ್ಚಿನಲ್ಲಿ ಪಾಂಡವರ ಸೈನ್ಯದ ಮೇಲೆ ಇದನ್ನ ಪ್ರಯೋಗಿಸ್ಬಿಡ್ತಾನೆ. ಇದು ಯಾವುದೇ ಸ್ಟ್ರಾಟಜಿ ಆಗಿರ್ಲಿಲ್ಲ, ಬದಲಿಗೆ ಶುದ್ಧವಾದ ಆಕ್ರೋಶದ ಪ್ರದರ್ಶನವಾಗಿತ್ತು.
ಸರಿ, ಈಗ ಅಸ್ತ್ರದ ಭಯಾನಕ ಲಕ್ಷಣಗಳ ಬಗ್ಗೆ ನೋಡೋಣ. ಅಶ್ವತ್ಥಾಮ ಈ ಅಸ್ತ್ರವನ್ನ ಆವಾಹನೆ ಮಾಡಿದಾಗ ವಾತಾವರಣ ಹೇಗಾಗಿತ್ತು ಗೊತ್ತಾ? ಕೇಳಿದ್ರೆ ಮೈ ಜುಮ್ಮನ್ನುತ್ತೆ.
ಮೊದಲಿಗೆ ಆಕಾಶದಿಂದ ಬೆಂಕಿಯ ಮಳೆ ಶುರುವಾಗತ್ತೆ. ಯೋಚನೆ ಮಾಡಿ, ಆಕಾಶ ಶುಭ್ರವಾಗಿದೆ, ಮೋಡಗಳೇ ಇಲ್ಲ. ಆದ್ರೂ ಸಿಡಿಲು ಗುಡುಗಿನ ಆರ್ಭಟದ ಜೊತೆ ಅಕ್ಷರಶಃ ಅಗ್ನಿಯೇ ಮಳೆಯಾಗಿ ಸುರಿಯೋಕ್ ಶುರುವಾಗತ್ತೆ.
ಅದು ಅಷ್ಟಕ್ಕೇ ನಿಲ್ಲಲ್ಲ. ಆ ಬೆಂಕಿಯ ಮಳೆ ಜೊತೆಗೆ ಸಾವಿರಾರು ಮಾರಕ ಆಯುಧಗಳ ಸುರಿಮಳೆನೇ ಶುರುವಾಗುತ್ತೆ. ಚಕ್ರಗಳು, ಗದೆಗಳು, ಹರಿತವಾದ ಬಾಣಗಳು ಎಲ್ಲವೂ ಶೂನ್ಯದಿಂದ ಸೃಷ್ಟಿಯಾಗಿ ಶತ್ರುಗಳ ಮೇಲೆ ಧೊಪ್ಪನೆ ಬೀಳಕ್ ಶುರು.
ಅಕ್ಷರಶಃ ಪ್ರಕೃತಿಯೇ ತನ್ನ ನಿಯಮಗಳನ್ನ ಮರ್ತುಬಿಟ್ಟ ಹಾಗೆ. ನಡುಹಗಲಲ್ಲೇ ಇಡೀ ಜಗತ್ತು ಕತ್ತಲಲ್ಲಿ ಮುಳುಗಿ ಹೋಗುತ್ತೆ. ಭೂಮಿ ನಡುಗುತ್ತೆ, ಸಮುದ್ರಗಳೆಲ್ಲ ಪ್ರಕ್ಷುಬ್ಧವಾಗಿ ಅಲೆಗಳು ಮುಗಿಲೆತ್ತರಕ್ಕೆ ಏಳ್ತವೆ. ಒಂಥರ ಪ್ರಳಯದ ವಾತಾವರಣ ನಿರ್ಮಾಣ ಆಗ್ಬಿಡುತ್ತೆ. ಓಕೆ, ಈ ಅಸ್ತ್ರದ ವಿನಾಶಕಾರಿ ಶಕ್ತಿ ಅಂದ್ರೆ ಏನು ಅಂತ ನೋಡೋಣ. ಇಲ್ಲಿ ನಿಜವಾಗ್ಲೂ ಕುತೂಹಲಕಾರಿ ವಿಷಯ ಏನಂದ್ರೆ, ಈ ಅಸ್ತ್ರ ಸೃಷ್ಟಿಸೋ ವಿನಾಶ ಅಷ್ಟೇ ಅಲ್ಲ, ಅದಕ್ಕಿರೋ ವಿಚಿತ್ರವಾದ ರೂಲ್ಸ್.
ಇಲ್ಲಿರೋ ವಿರೋಧಾಭಾಸದ ನಿಯಮವನ್ನ ನೋಡಿ. ನೀವು ಅದಕ್ಕೆ ಪ್ರತಿರೋಧ ಒಡ್ಡಿದ್ರೆ, ಅಂದ್ರೆ ಅದರ ವಿರುದ್ಧ ಹೋರಾಡಿದ್ರೆ, ಅದರ ಶಕ್ತಿ ಜಾಸ್ತಿ ಆಗ್ತಾ ಹೋಗುತ್ತೆ. ಆದರೆ ನೀವು ಸಂಪೂರ್ಣವಾಗಿ ಶರಣಾಗ್ಬಿಟ್ರೆ ಅದರ ಶಕ್ತಿ ಸೊನ್ನೆ ಆಗ್ಬಿಡುತ್ತೆ. ಎಂಥ ವಿಚಿತ್ರ ಅಲ್ವಾ?
ಇದೊಂದು ತಡೆಯಲಾಗದ ಶಕ್ತಿ. ಒಂದು ಇಡೀ ಅಕ್ಷೌಹಿಣಿ ಸೈನ್ಯವನ್ನ ಕ್ಷಣಮಾತ್ರದಲ್ಲಿ ನಾಶ ಮಾಡಬಲ್ಲದು. ಇದನ್ ತಡೆಯೋಕೆ ಬೇರೆ ಯಾವ ಅಸ್ತ್ರವೂ ಇಲ್ಲ, ಕೌಂಟರ್ ವೆಪನ್ ಅನ್ನೋದೇ ಇಲ್ಲ. ಅಷ್ಟೇ ಅಲ್ಲ, ಇದು ಬ್ರಹ್ಮಾಸ್ತ್ರಕ್ಕಿಂತಲೂ ಹೆಚ್ಚು ಶಕ್ತಿಶಾಲಿ. ಇದನ್ ಎದುರಿಸೋದಂದ್ರೆ ಉರಿಯೋ ಬೆಂಕಿಗೆ ತುಪ್ಪ ಸುರ್ದ ಹಾಗೆ. ಅದರ ಶಕ್ತಿ ಇನ್ನಷ್ಟು ಇನ್ನಷ್ಟು ಹೆಚ್ಚಾಗುತ್ತೆ ಅಷ್ಟೇ. ಆದ್ರೆ ಇನ್ನೊಂದು ಬಹಳ ಮುಖ್ಯವಾದ ಕಂಡೀಷನ್ ಇದೆ. ಈ ಅಸ್ತ್ರವನ್ನು ಒಂದು ಯುದ್ಧದಲ್ಲಿ ಒಂದೇ ಒಂದೇ ಒಂದು ಸಾರಿ ಮಾತ್ರ ಬಳಸಬಹುದು. ಒಂದು ವೇಳೆ ಎರಡನೇ ಸಲ ಬಳಸೋಕೆ ಪ್ರಯತ್ನ ಪಟ್ರೆ ಅದು ತಿರುಗಿ ಬಿದ್ದು ಪ್ರಯೋಗ ಮಾಡಿದವರನ್ನೇ ನಾಶ ಮಾಡ್ಬಿಡುತ್ತೆ. ಹಾಗಾದ್ರೆ ಇಂತಹ ಭಯಂಕರ, ತಡಿಯೋಕೆ ಆಗ್ದ ಅಸ್ತ್ರದಿಂದ ಬಚಾವಾಗೋದ್ ಹೇಗೆ? ಇದಕ್ಕಿರೋ ಒಂದೇ ಒಂದು ದಾರಿ ಯಾವುದು? ಒಂದು ಸಹಜವಾದ ಪ್ರಶ್ನೆ ಅಲ್ವಾ? ಈ ಪ್ರಶ್ನೆಗೆ ಉತ್ತರ ಇದ್ದಿದ್ದು ಕೇವಲ ಶ್ರೀಕೃಷ್ಣನ ಹತ್ತಿರ. ಕೃಷ್ಣ ಪಾಂಡವರಿಗೆ ಇದರ ರಹಸ್ಯವನ್ನ ಹೇಳಿದಾಗ ಎಲ್ಲರೂ ದಂಗಾಗಿ ಹೋಗ್ತಾರ. ಯಾಕಂದ್ರೆ ಆ ಪರಿಹಾರ ಯಾವುದೇ ಕ್ಷತ್ರಿಯನ, ಯೋಧನ ಧರ್ಮಕ್ಕೆ ವಿರುದ್ಧವಾಗಿತ್ತು. ಆ ಉತ್ತರ ಸಂಪೂರ್ಣ ಶರಣಾಗತಿ. ಹೌದು, ಅದನ್ನೆದುರಿಸೋಕೆ ಇನ್ನೊಂದ್ ದೊಡ್ಡ ಅಸ್ತ್ರ ಬೇಕಾಗಿರ್ಲಿಲ್ಲ. ಚಾಣಾಕ್ಷ ಯುದ್ಧತಂತ್ರವೂ ಬೇಕಾಗಿರ್ಲಿಲ್ಲ. ಬೇಕಾಗಿದ್ದು ಒಂದೇ, ಸಂಪೂರ್ಣ ಬೇಷರತ್ತಾದ ಶರಣಾಗತಿ.
ಅಂದ್ರೆ ಏನ್ಮಾಡ್ಬೇಕು? ಮೊದಲು ಕೈಯಲ್ಲಿರೋ ಎಲ್ಲಾ ಆಯುಧಗಳನ್ನ ಕೆಳಗೆ ಹಾಕಬೇಕು. ಎರಡನೇದಾಗಿ ರಥ, ಕುದುರೆ, ಆನೆ ಎಲ್ಲದರಿಂದ ಕೆಳಗಿಳಿಬೇಕು. ಮೂರನೇದಾಗಿ ಕೈಜೋಡ್ಸಿ ನಮಸ್ಕರಿಸಿ ನಿಲ್ಬೇಕು. ಅಂದ್ರೆ ನಾನು ನಿನ್ನ ಶತ್ರುವಲ್ಲ, ನಾನೀಗ ಹೋರಾಟ ಮಾಡ್ತಿದ್ದ ಅಂತ ಆ ಅಸ್ತ್ರಕ್ಕೆ ಮನವರಿಕೆ ಮಾಡ್ಕೊಡ್ಬೇಕು.
ಆದ್ರೆ ಎಲ್ಲರೂ ಇದನ್ನ ಒಪ್ಕೊಳ್ಳಿಲ್ಲ. ನಮ್ಮ ಗದಾಧಾರಿ ಭೀಮಸೇನ ಛೇ, ನಾನು ಶರಣಾಗಲ್ಲ ಅಂತ ಹಠ ಹಿಡ್ದು ನಿಂತ್ಬಿಡ್ತಾನೆ. ಆಗ ಏನಾಯ್ತು ಗೊತ್ತಾ? ಆ ನಾರಾಯಣಾಸ್ತ್ರ ಇಡೀ ಸೈನ್ಯವನ್ನ ಬಿಟ್ಟು ನೇರವಾಗಿ ಭೀಮನನ್ನೇ ತನ್ನ ಟಾರ್ಗೆಟ್ ಮಾಡ್ಕೊಳ್ಳುತ್ತೆ. ಆಗ ಶ್ರೀಕೃಷ್ಣ ಮತ್ತು ಅರ್ಜುನ ಬಲವಂತವಾಗಿ ಅವನ ಕೈಯಿಂದ ಗದೆಯನ್ನ ಕಿತ್ತು ಶರಣಾಗುವಂತೆ ಮಾಡ್ತಾರೆ. ಆಗಷ್ಟೇ ಆ ಅಸ್ತ್ರ ಶಾಂತವಾಗಿ ಭೀಮನ ಪ್ರಾಣ ಉಳಿಯುತ್ತೆ. ಹಾಗಾದ್ರೆ ಈ ಇಡೀ ಘಟನೆಯಿಂದ, ಶರಣಾಗತಿಯಿಂದ ಸಿಗುವ ಈ ಅಂತಿಮ ಪಾಠವಾದರೂ ಏನು? ನೋಡಿ, ನಾರಾಯಣಾಸ್ತ್ರ ಅನ್ನೋದು ಸುಮ್ನೆ ಎಲ್ಲರನ್ನೂ ನಾಶ ಮಾಡುವ ಒಂದು ಕುರುಡು ಅಸ್ತ್ರ ಅಲ್ಲ. ಅದು ಕೇವಲ ಹೋರಾಟದಲ್ಲಿ ತೊಡಗಿದವರನ್ನ, ಸಕ್ರಿಯವಾದ ಅಪಾಯವನ್ನ ಮಾತ್ರ ಗುರಿಯಾಗಿಸ್ಕೊಳ್ಳುತ್ತೆ. ಯಾರು ಯುದ್ಧ ಮಾಡ್ತಿಲ್ಲವೋ, ಯಾರು ಆಯುಧ ಹಿಡಿದಿಲ್ಲವೋ ಅವರಿಗೆ ಅದು ಯಾವುದೇ ಹಾನಿ ಮಾಡಲ್ಲ. ಇದರ ವಿನ್ಯಾಸವೇ ಹಾಗೆ, ಆಕ್ರಮಣಶೀಲತೆಯನ್ನೇ ಶೂನ್ಯಗೊಳಿಸುವುದು. ಹಾಗಾಗಿ ಅದು ನಮ್ಮುಂದೆ ಇಡೋ ಆಯ್ಕೆ ಬಹಳ ಸರಳ. ಒಂದೇ, ಪ್ರತಿರೋಧದ ದಾರಿ. ಇದು ಖಚಿತವಾದ ವಿನಾಶಕ್ಕೆ ಕಾರಣವಾಗತ್ತೆ. ಇನ್ನೊಂದು, ಶರಣಾಗತಿಯ ದಾರಿ. ಇದು ಗ್ಯಾರಂಟಿ ಸುರಕ್ಷತೆಯನ್ನ ಕೊಡತ್ತೆ. ಆಯ್ಕೆ ಸ್ಪಷ್ಟವಾಗಿತ್ತು. ಈ ಕತೆ ನಮ್ಮನ್ನ ಒಂದು ಆಳವಾದ ಪ್ರಶ್ನೆಯೊಂದಿಗೆ ಬಿಟ್ಟು ಹೋಗುತ್ತೆ. ಶಕ್ತಿಯನ್ನು ಎದುರಿಸಲು ಯಾವಾಗಲೂ ಶಕ್ತಿಯೇ ಬೇಕೇ? ಕೆಲವೊಮ್ಮೆ ಅತಿದೊಡ್ಡ ಶಕ್ತಿಗಳನ್ನ ನಾವು ವಿರೋಧದಿಂದ ಗೆಲ್ಲೋಕಾಗಲ್ಲ. ಬದಲಾಗಿ ಸಂಪೂರ್ಣ ಸ್ವೀಕಾರ ಮತ್ತು ಶರಣಾಗತಿಯಿಂದ ಮಾತ್ರ ಗೆಲ್ಲೋಕೆ ಸಾಧ್ಯವೇನೋ? ಈ ಬಗ್ಗೆ ಯೋಚಿಸಿ.